ಯಾರೋ ಅನುದಾನಕ್ಕೆ ಒಳಪಡಿಸಿರ್ತಕ್ಕಂಥದ್ದ grant in aid ಆಗಿರುತ್ತಾ teachers recruitment ಮಾಡಿರ್ಲಿಲ್ಲ.
Education Minister Madhu Bangarappa latest press meet today talking about uh, new teacher recruitment, the number of post eighteen thousand.
ನಾವು ಬಂದ್ಮೇಲೆ ಈಗ ಐದು ವರ್ಷಕ್ಕೆ ಈಗ ಜಸ್ಟಿಸ್ Nagamohan Das ಇದು ಆಯ್ತು, ಇಂಟರ್ನಲ್ ರಿಸರ್ವೇಶನ್ ಸುಮಾರು ಆರ್ ಸಾವಿರ ಟೀಚರ್ಸ್ ನಾವು ತಗೋತಾ ಇದ್ದೀವಿ. ಅದನ್ನೇ ನಾನು ಹೇಳಿದ್ದು, ಹದಿನೆಂಟು ಸಾವಿರ ಟೀಚರ್ಸ್ ಬರ್ತಾರೆ, ಅದ್ರೊಳಗೆ ಆರ್ ಸಾವಿರ ಟೀಚರ್ಸ್ ಅನುದಾನಿತ ಶಾಲೆಯಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ಈಗಾಗ್ಲೇ ಆಗಿದೆ. ಪ್ಲಸ್ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದೀನಿ, ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೀವಿ, ಫುಲ್ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಇನ್ನೊಂದ್ ಎರಡು ವರ್ಷ ಕೊಡಿ ಸರ್, ಆಮೇಲೆ ಇನ್ನೊಂದ್ ಎರಡು ವರ್ಷ ಕೊಟ್ರೆ ಅದು ವರ್ಷ ವರ್ಷ ಒಂದು ಹಂತಕ್ಕೆ ಬರುತ್ತೆ ಅಂತ ಹೇಳಿ ಹೇಳಿದೀನಿ. ಆ ಇಲ್ಲೂ ದುಡ್ಡು ಕೇಳೋದು ಇಲ್ಲೂ ದುಡ್ಡು ಕೇಳೋದು ಎರಡು ನೋಡ್ಕೊಂಡು I think mostly ಮಾಡ್ತಾರೆ. ಯಾಕಂದ್ರೆ ಇದು ಬರುತ್ತೆ, ಇಲ್ಲಾಂದ್ರೆ quality of education in aided ಶಾಲೆ ಏನಿದೆ ಆ, ನಿಮಗೆ ಕ್ವಾಲಿಟಿ ಬಿದ್ದೋಗ್ಬಿಡುತ್ತೆ, ಈಗ ಬಿದ್ದೋಗಿದೆ. ಯಾಕಂದ್ರೆ ಅಲ್ಲಿ ಅತಿಥಿ ಶಿಕ್ಷಕರನ್ನು ಕೊಡಲ್ಲ ನಾವು. ಈಗ ನಾನು ಹೇಳಿದ್ದೀನಿ ನಮ್ಮ ಇಲಾಖೆಗೆ, ನೀವು ಟೀಚರ್ಸ್ ಕೊಡಕ್ ಆಗ್ಲಿಲ್ಲ ಅಂದ್ರೆ ಸರ್ಕಾರದಿಂದ ಅತಿಥಿ ಶಿಕ್ಷಕರನ್ನು ಕೊಡಿ, ನಾವೇ ಸಂಬಳ ಕೊಡೋಣ, ಅವ್ರ ರಿಕ್ರೂಟ್ಮೆಂಟ್ ರೈಟ್ಸ್ ಕೊಟ್ಬಿಡಿ ಅಂತ. ಸರ್ಕಾರಿ ಶಾಲೆಯಲ್ಲಿ ನಾನು ಅತಿಥಿ ಶಿಕ್ಷಕರನ್ನು ತಗೊಳ್ತೀನಿ, ಮಕ್ಕಳು ಹೆಂಗ್ ಬರ್ತಾರೆ?